ಕೆಲಸ ಏನಪ್ಪ ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಬೀರಿ ನಿಮ್ಮನ್ನೇ ಮಟ್ಟ ಹಾಕಕ್ ನೋಡಿದ್ರಲ್ಲ ನನ್ನ ಮಕ್ಕಳು ಅವ್ರ ನಿರ್ನಾಮ ಆಗ್ಬೇಕು ಅಂದ್ರ ನಿಮ್ಮ ಮುಂದೆ ನಿಂದ್ರಕ್ಕೆ ಯಾವ ವೈರಿ ನೀರಂಗಿಲ್ಲ, ನಾ ಮಾಡ್ತಿರೋ ಗಣಿಗಾರಿಕೆನೂ ನಿಂದ್ರಂಗಿಲ್ಲ.
ಹೌದ್ರಿ ಹೌದ್ರಿ
ಖರೆ ವೈತಲಿ ರುದ್ರ ನಿನ್ನ ಮಾತು. ಪುಟಿಯೋ ಶಕ್ತಿ ಚಂಡಿಗಿರುತ್ತೆ ನಿಜ, ಆದ್ರೆ ಅದನ್ನು ಸುಮ್ಮನೆ ಇಟ್ಟರೆ ಯಾವ ಕಾಲಕ್ಕೂ ಪುಟಿಯಂಗಿಲ್ಲ. ಇನ್ನು ಮೇಲೆ ಆ ಚಂಡ ನನ್ನ ಕೈಯಾಗಿರ್ಬೇಕು, ನಾನು ಪುಟ್ಟಿಸ್ದಂಗ ಅದು ಪುಟಿಬೇಕು, ಅದ್ರಾಗ ನನ್ನ ಕಾರ್ಯ ಸಾಧನೆ ನಾನು ಮಾಡ್ಕೋಬೇಕು.
ಮದವೇರಿದ ಮದ್ದಾನೆಯ ಮದನ ಹೆಂಗಿಳಿಸ್ಬೇಕನ್ನೋ ಬುದ್ಧಿವಂತಿಕೆ ನಿಮಗಿರುವಾಗ ನಿಮ್ಮ ಕಾರ್ಯ ಕೈಗೂಡ್ದ ಅದು ಹೆಂಗಿರತ್ರಿ, ಅದು ಹೆಂಗಿರುತ್ತ?
ಹರವೈತು ನೋಡೆ ಬರೀ ನಿನ್ನ ಮಾತ. ಆಡಿದ ಮಾತು, ಇಟ್ಟ ಗುರಿ, ಕೊಟ್ಟ ವಚನ ಎಂದೂ ತಪ್ಪದ ಗಂಡುಗಳು ನಮ್ಮ ಇಸ್ಕೊಂಡ್ರ ಪಾಟೀಲ್ರು ಅಂದಾಗ ಇವ್ರ ಕೈಕೊಂಡ ಕಾರ್ಯ ಈಡೇರ್ಲಾದ ಅದಂಗಿರುತ್ತೋ ಅದಂಗಿರುತ್ತ.
ಅಂದಾಗ ನೀನು
ಅನುಮಾನದ ಅಲೆಲಿತಿಯಲ್ಲಿ ನಾನು ಯಾರು ಎನ್ನುವ ಸಂಶಯದ ಸುಳಿಯಲ್ಲಿ ಸಿಲುಕಬೇಡಿ. ನಾನು ಪರಮೇಶ್ವರ್ ದೇಶಮುಖರಳಿಯ ನರಸಿಂಹ ಅಂತ ನನ್ನ ಹೆಸರು.
ಏನಂದಲೇ ನೀನು ನನ್ನ ಬದ್ಧ ವೈರಿ ಪರಮೇಶ್ವರ ದೇಶಮುಖ್ನ ಅಳಿಯನ? ನೀನ್ ಯಾಕೆ ನನ್ನ ಕೊರಳಿಗೆ ಹಾರ ಹಾಕಿದಲೆ? ನಾನು ಇದನ್ನ ಗೌರವ ಸೂಚಕ ಸನ್ಮಾನ ಅಂತ ತಿಳಿಲೋ ಅಥವಾ ಅವಮಾನದ ಸೂತಕ ಅಂತ ತಿಳಿಲೋ?
ಹಂಗೆಲ್ಲ ತಪ್ಪು ತಿಳ್ಕೊಬೇಡ್ರಿ. ಇದನ್ನ ನಮ್ಮ ಮಾವನವರು ಅಂದ್ರ ಪರಮೇಶ್ವರ್ ದೇಶಮುಖ್ ಅವರು ಜೈಲಿಂದ ಬಿಡುಗಡೆ ಆಗಿ ಬರ್ತೀರ, ನಿಮಗೆ ತೋರಿಸಿದ ಗೌರವ ಸಂಕೇತ ಅಂತ ತಿಳ್ಕೊಳ್ರಿ.
ಮೋಚ್ಚಲೆ ಬಾಯಿನ. ನಿನ್ನ ಮಾವ ನನಗೆ ಅವಮಾನ ಮಾಡಿ ದ್ವೇಷದ ಬರೆ ಎಳೆದಿದ್ದು ಸಾಲದೆ ಅವನು ಮಾಡಿದಂತ ಗಾಯದ ಮೇಲೆ ಉಪ್ಪು ಸವರಕ್ಕ ನಿನ್ನ ಕೈಯಾಗ ಹಾರ ಕೊಟ್ಟು ಕಳಿಸಾನೇನು ಆ ನಿನ್ನ ಮಾವ? ಏಯ್, ಹೇಳು ಹೋಗ ನಿನ್ನ ಮಾವನಿಗೆ, ಅವನು ಕಳಿಸಂತ ಹಾರಕ ನಾನು ಕೊಟ್ಟಂತ ಗೌರವ ಏನು ಅಂತ ಇದ್ದಿದ್ದಂಗ ಹೇಳು ಹೋಗ.
ಅಲ್ರಿ ಪಾಟೀಲ್ರ ನನ್ನ ಮಾತಾರ ಕೇಳ್ರಿ.
ಹುಟ್ಟಿಸಿದ ಅಪ್ಪನ ಮಾತನ್ನೇ ಕೇಳಲಾರ್ದ ತಿಕ್ಕಲ್ ನನ್ನ ಮಗಲ್ಲೇ ನಾನು.